ಎಂಥ ಕೆಲಸ ಆಗೋಯ್ತು ಗೊತ್ತಾ? ನಮಸ್ಕಾರ ಎಲ್ರಿಗೂ, ಫಸ್ಟು ವ್ಲಾಗ್ಗೆ ಸ್ವಾಗತ ನಿಮ್ಮೆಲ್ರಿಗೂ. ಇವತ್ತಿನ ಈ ವ್ಲಾಗು ವರ್ಕ್ ಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಮಾರ್ನಿಂಗ್ 4 o'clock ಎದ್ದು ರೆಡಿಯಾಗಿ ಕುತ್ಕೊಂಡಿದ್ದೆ. ಯಾಕಂತ ಅಂದರೆ ನನಗೆ ಬಿಫೋರ್ ಡೇ ಕ್ಲೈಂಟ್ ಹೇಳಿದ್ದಿದ್ದು 4 ಗಂಟೆಗೆ ಬನ್ನಿ ಅಂತ, ಅದಕ್ಕೋಸ್ಕರ ಅಷ್ಟು ಬೇಗ ಎದ್ದಿದ್ದೆ ಅಷ್ಟೇ. ಆಮೇಲೆ ಎದ್ದು ರೆಡಿಯಾಗಿ ಕೂತಿದ್ದೀನಿ. ಕಾಲ್ ಮಾಡಿದ್ರೆ ನಾನಿನ್ನೂ ಲೊಕೇಶನಿಗೆ ಹೋಗಿಲ್ಲ, ನಾನು ಫೋನ್ ಮಾಡಿದ್ಮೇಲೆ ಬಾ ಅಂತ ಅಂದ್ಬಿಡೋಣ. ಯಾರೂ ಅಲ್ಲ ರೀ, ನನ್ನ ಫ್ರೆಂಡ್ ಪಲ್ಲವಿನೇ. ಅವಳ ಮದುವೆಗೆಲ್ಲ ಮೇಕಪ್ ಮಾಡಿಕೊಟ್ಟಿದ್ದೆ. ಆಮೇಲೆ 5 o'clockಗೆ ಫೋನ್ ಮಾಡಿದ್ಲು, ನಾನು ಲೊಕೇಶನ್ ರೀಚ್ ಆಗಿದ್ದೀನಿ, ನೀನು ಬಾ ಅಂತ. ಆಮೇಲೆ ನಾನು ಮನೆಯಿಂದ ಆಚೆ ಬಂದರೆ ಫುಲ್ಲು ಕತ್ತಲೆ, ಹೆಂಗಪ್ಪ ಹೋಗೋದು ಏನಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ರೋಡಿಗೆ ಬಂದರೆ ಫುಲ್ಲು ಆರಾಮು, ಖುಷಿ ಖುಷಿ, ಏನು ಭಯನೇ ಇಲ್ಲ. ಹಂಗೆ ಲೊಕೇಶನಿಗೆ ಬಂದು ರೀಚ್ ಆದೆ. ನೋಡಿದ್ರೆ ಪಲ್ಲವಿ ಪೂಜೆ ಮಾಡಬೇಕು, ಪೂಜೆ ಇದೆ, ಅದನ್ನು ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಒಂದು ಅರ್ಧ ಗಂಟೆ ಅಂತ ಹೋದ್ಲು. ಆಮೇಲೆ ಅವ್ರ ನಾದಿನಿಗೆ, ಅವ್ರ ನಾದಿನಿ ಮಗಳಿಗೆ, ಅವ್ರ ನಾದಿನಿ ಫ್ರೆಂಡಿಗೆ ಎಲ್ರಿಗೂ ಹೇರ್ ಸ್ಟೈಲ್ ಮಾಡ್ಕೊಂಡು ಕೂತಿದ್ದೆ. ಇವತ್ತು ಇನ್ನೂ ಒಂದು ಕಡೆ ಸಂಪ್ರೀತನ ಹೇರ್ ಸ್ಟೈಲಿಗೆ ಬೇರೆ ಹೋಗ್ಬೇಕಿತ್ತು. ನೋಡಿದ್ರೆ ಇಲ್ಲೇ ಇಷ್ಟು ಲೇಟ್ ಆಗೋಯ್ತು. ನನಗೆ ಬುಕ್ ಮಾಡಿದ್ದು ಪಲ್ಲವಿ ಒಬ್ಳಿಗೇನೆ ಮೇಕಪ್, ಹೇರ್ ಸ್ಟೈಲು, ಸ್ಯಾರಿ ಅಂತ ಹೇಳ್ಬಿಟ್ಟು. ನೋಡಿದ್ರೆ ಅವಳಿನ್ನೂ ಪೂಜೆ ಮಾಡ್ತಾನೆ ಇದ್ಲು. ಆಮೇಲೆ ಹೆಂಗೋ ಸದ್ಯ ಬಂದ್ಲು. ಬಂದಮೇಲೆ ಅವಳಿಗೆ ಹೇರ್ ಸ್ಟೈಲು, ಸ್ಯಾರಿ, ಮೇಕಪ್ ಎಲ್ಲ ಮಾಡಿಕೊಡೋ ಅಷ್ಟರಲ್ಲಿ 9 o'clock ಆಗೋಗ್ಬಿಡ್ತು. ಸಂಪ್ರೀತ ನೋಡ್ರೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ಲು. ನಮ್ಮ ಪಲ್ಲವಿ ಈ ರೀತಿಯಾಗಿ ಕಾಣಿಸ್ತಾ ಇದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನಿಮಗೆಲ್ಲ ಹೆಂಗೆ ಕಾಣಿಸ್ತಾ ಇದ್ದಾಳೆ ನಿಮ್ಮ ಅಭಿಪ್ರಾಯನ ತಿಳಿಸೋದು ಮಾತ್ರ ಮರಿಬೇಡಿ. ಆಮೇಲೆ ಅವಳಿಗೆ ರೆಡಿ ಮಾಡಿ ಬಾಯ್ ಹೇಳಿ ಸೂಟ್ಕೇಸೆಲ್ಲ ಅಲ್ಲೇ ಇಟ್ಟು ನಾನು ಸಂಪ್ರೀತ ಅವ್ರ ಊರ ಕಡೆಗೆ ಹೊರಟೆ. ನೋಡಿದ್ರೆ ಲೊಕೇಶನ್ನು ಶಾರ್ಟ್ಕಟ್ ತೋರಿಸ್ತಾ ಇತ್ತು. ಈ ರೂಟಲ್ಲಿ ಫಸ್ಟ್ ಟೈಮ್ ನಾನು ಬರ್ತಿರೋದು. ಆಮೇಲೆ ಯಾರೋ ತಾತ ಐಸ್ ಕ್ರೀಮ್ ಮಾರ್ಕೊಂಡು ಹೋಗ್ತಿದ್ರು. ಆ ತಾತನ ನಿಲ್ಲಿಸಿ ಅವ್ರನ್ನ ಕೇಳಿ ಹಂಗೆ ಚೂರು ಚೂರು ಲೊಕೇಶನ್ ನೋಡಿಕೊಂಡು ಅವ್ರ ಊರು ತಲುಪೋ ಅಷ್ಟರಲ್ಲಿ ಅವಳೇ ಮನೆಗೆ ಬಂದ್ಬಿಟ್ಟಿದ್ದಾಳೆ. ಅಲ್ಲಿ ತುಂಬ ಜನ ಇದ್ರಂತೆ. ಅವರು ಟೈಮ್ ಆಗೋಯ್ತು, 10 ಅಷ್ಟರಲ್ಲೆಲ್ಲ ನಾವು ರೆಡಿ ಇರಬೇಕು ಅಂತೇಳಿ ಅದು ಸೈಡ್ಸು ಅವರು ಕಳಿಸೇ ಬಿಟ್ಟಿದ್ದಾರೆ ಪಾಪ ಅವಳಿಗೆ. ಅವಳು ಮನೆಗೆ ಬಂದು ಮಲ್ಕೊಂಡಿದ್ಲು. ಆಮೇಲೆ ನಾನು ಹೋದೆ, ನಾನು ತಿಂಡಿ ತಿಂದಿರಲಿಲ್ಲ, ಅವಳು ತಿಂದಿರಲಿಲ್ಲ. ಸೊ ಎಗ್ ರೈಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಗ್ ರೈಸ್ನ ಮಾಡ್ತಾಯಿದ್ದಾಳೆ. ನಾನು ಅವಳು ಇಬ್ಬರೂ ಕೂಡ ಎಗ್ ರೈಸ್ನ ತಿಂದು ಸ್ವಲ್ಪ ಹೊತ್ತು ಮಾತುಕತೆ ಹರಟೆ ಹೊಡ್ಕೊಂಡು ಆಮೇಲೆ ಸ್ವಲ್ಪ ಪ್ರಾಡಕ್ಟ್ ತರಿಸಿದ್ದೆ, ಅವಳು ತರಿಸ್ತಿದ್ಲು ಅವಳ ಜೊತೆನೇ. ಅದನ್ನೆಲ್ಲನೂ ಕೂಡ ಅವಳು ನಂದು ಎಲ್ಲ ಸಪ್ರೇಟ್ ಮಾಡಿಕೊಂಡು ಎತ್ತಿಟ್ಕೊಂಡು, ನನಗೆ ಇವತ್ತು ಒಂದು ಮೆಹಂದಿ ಆರ್ಡ್ರ್ ಬೇರೆ ಇತ್ತಾ, ಸೊ ಹಂಗಾಗಿ ಅವಳಿಗೆ ಬಾಯ್ ಹೇಳಿ ಪ್ರಾಡಕ್ಟೆಲ್ಲ ಈಸ್ಕೊಂಡು ಅಲ್ಲಿಂದ ಹೊರಟೆ. ಸುಮ್ಮನೆ ಅಷ್ಟು ದೂರದಿಂದ ಇಲ್ಲಿ ತನಕ ಬಂದು ವೇಸ್ಟ್ ಆಯಿತು. ಪ್ರಾಡಕ್ಟ್ ಈಸ್ಕೊಂಡೆ ಹೊರಟೆ. ಅಲ್ಲಿಂದ ಹೋಗಿ ಮತ್ತೆ ನಾನು ಸೂಟ್ ಕೇಸ್ನ ಪಲ್ಲವಿಯವ್ರ ಮನೆಯಿಂದ ಎತ್ಕೊಂಡು ಅಲ್ಲಿಂದ ನಮ್ಮ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ತಿಂದು ಫ್ರೆಶಪ್ ಆಗಿ ನಾನು ಹೊರಟಿದ್ದು ಬ್ಯಾಂಗ್ಳೂರು ಮಾದನಾಯಕನಹಳ್ಳಿಗೆ ಮೆಹಂದಿ ಆರ್ಡ್ರಿಗೆ ಹೋಗ್ತಾ ಇದ್ದೀನಿ. ಬಸ್ಸಲ್ಲಿ ಹತ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಲೊಕೇಶನ್ ಬಂದಿರೋದೂ ಗೊತ್ತಾಗಿಲ್ಲ. ಆಮೇಲೆ ನಾಗಸಂದ್ರ ಅಂತ ಕಂಡಕ್ಟ್ರು ಬರ್ಕೊತವ್ರೆ. ಆಮೇಲೆ ಎದ್ದು ಇಳ್ಕೊಂಡು ಅಲ್ಲಿಂದ ಅವರೇನೆ ಕ್ಲೈಂಟೇನೆ ಕ್ಯಾಬ್ ಬುಕ್ ಮಾಡಿದರು. ಮನೆಗೆ ಬಂದು ರೀಚ್ ಆದೆ. ಅವರೇ ಪಾಪ ಆಟೋ ಬಿಲ್ಲನ್ನು ಕೂಡ ಪೇ ಮಾಡಿದ್ರು. ನಾನು ಅವ್ರ ಮನೆಗೆ ಬಂದು ಲೇಟಾಗಿತ್ತಂತ ಕೋನ್ಸೂ ಕೂಡ ನಾನು ಮನೇಲಿ ರೆಡಿ ಮಾಡ್ಕೊಂಡಿರಲಿಲ್ಲ, ಮೆಲ್ಟ್ ಆಗಿರಲಿಲ್ಲ. ಸೊ ಇಲ್ಲೇ ಬಂದು ಕೋನ್ಸು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಪಾಪ ಇಲ್ಲಿ ಸಿಕ್ಕಿದ ಕ್ಲೈಂಟ್ ಮಾತ್ರ ತುಂಬ ಹಂಬಲು, ಅವರು ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. ನೀಟಾಗಿ ಪೇಷನ್ಸಿಂದ ಕೂತ್ಕೊಂಡು ಮೆಹಂದಿನ ಹಾಕ್ಸ್ಕೊಂಡ್ರು. ನಾನು ಸ್ಟಾರ್ಟ್ ಮಾಡಿದಾಗ 5 ಗಂಟೆ ಆಗಿತ್ತು. ಫಸ್ಟು ಸ್ಟಾರ್ಟಪ್ ಡಿಸೈನ್ ಈ ರೀತಿಯಾಗಿ ಅವ್ರು ತೋರಿಸಿದ್ದು ಡಿಸೈನನ್ನೇ ನಾನು ಈ ರೀತಿಯಾಗಿ ಹಾಕಿ ಒಂದು ಹ್ಯಾಂಡನ್ನು ಫಿನಿಷ್ ಮಾಡಿದೆ. ಒಂದು ಹ್ಯಾಂಡ್ ಔಟ್ಪುಟ್ ಬಂದು ಈ ರೀತಿಯಾಗಿ ಬಂದಿತ್ತು. ಅವ್ರ ಅಮ್ಮ ನಮಗೆ ಅಂತ ಜ್ಯೂಸೆಲ್ಲ ತೊಗೊಂಬಂದಿದ್ರು. ಆಮೇಲೆ ಒಂದು ಕಪ್ ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಟ್ರು, ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು. ನನಗೆ ಸ್ನ್ಯಾಕ್ಸ್ ಎಲ್ಲ ತಿನ್ನೋದಕ್ಕೂ ಟೈಮ್ ಇರಲಿಲ್ಲ. ಕಾಫಿ ಒಂದು ಕುಡ್ಕೊಂಡು ಬಿಡಿಸ್ತಾ ಇದ್ದರೆ ತಿನ್ನಬೇಕು ಬನ್ನಬೇಕು ಏನೂ ಅನಿಸಲ್ಲ. ಆಮೇಲೆ ಎರಡು ಹ್ಯಾಂಡೂ ಈ ರೀತಿಯಾಗಿ ಫಿನಿಷ್ ಮಾಡಿದೆ. ತುಂಬ ಚೆನ್ನಾಗಿ ಔಟ್ಪುಟ್ ಬಂದಿತ್ತು. ನನಗೆ ಫುಲ್ ದಿಲ್ ಖುಷಿಯಾಗಿ ಹೋಗ್ಬಿಟ್ಟಿತ್ತು. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಮೆಹಂದಿ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮಗೇನಾದ್ರೂ ಮೇಕಪ್ಪು ಮೆಹಂದಿ ಏನಾದರೂ ಬೇಕು ಅಂತ ಅಂದರೆ ನನಗೆ DM ಮಾಡಿ ಅಥವಾ ಕಾಲ್ ಮಾಡಿ. ನೀವು ಡೀಟೇಲ್ಸ್ನ ತಿಳ್ಕೊಂಡು ನಿಮ್ಮ ಫಂಕ್ಷನ್ಸ್ಗೆ ನನ್ನನ್ನು ಬುಕ್ ಮಾಡ್ಕೊಳ್ಳಿ. ನಾನು ನಿಮ್ಮನೆ ಬಂದು ನಿಮ್ಮನೆ ಫಂಕ್ಷನಲ್ಲಿ ಭಾಗಿಯಾಗಿ ನಿಮ್ಮ ಫಂಕ್ಷನ್ನ ಇನ್ನೂ ತುಂಬ ತುಂಬ ಚೆನ್ನಾಗಿ ಆಗೋ ಥರ ಮಾಡಿಕೊಡ್ತೀನಿ. ಈ ಥರ ಮಾತಾಡ್ತಾಯಿದ್ದೀನಿ ಅಂತ ಯಾರೂ ಎಲ್ಲೂ ಬೇಜಾರು ಮಾಡ್ಕೋಬೇಡಿ. ಯಾಕಂತಂದರೆ ಇವತ್ತು ಫಾರ್ ಎ ಚೇಂಜ್ ಬೇರೆ ಥರ ವಾಯ್ಸ್ ಓವರ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾತಾಡ್ತಾಯಿದ್ದೀನಿ. ಇದೇ ಥರ ಚೆನ್ನಾಗಿರುತ್ತಾ ಅಥವಾ ನಾನು ಸೀರಿಯಸ್ಸಾಗಿ ಮಾತಾಡೋದು ಚೆನ್ನಾಗಿರುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಕೂಡ ಮರಿಬೇಡಿರಿ. ಆಮೇಲೆ ಫಿನಿಷ್ ಮಾಡೋಷ್ಟರಲ್ಲಿ ಹತ್ತತ್ರ ಒಂದು 10:30 11 ಗಂಟೆ 11:30ನೇ ಆಗೋಗ್ಬಿಟ್ಟಿತ್ತು. ಸರಿಯಾಗಿ ಟೈಮ್ ಗೊತ್ತಾಗ್ತಾ ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ತುಂಬ ದಿನ ಆಗಿತ್ತು ಆ ವೀಡಿಯೋ ಮಾಡಿ ವಾಯ್ಸ್ ಓವರ್ ತುಂಬ ದಿನ ಆದಮೇಲೆ ಕೊಡ್ತಾಯಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಅವ್ರ ಮನೇನೆ ಅಮ್ಮ ಮುದ್ದೆ ಮೊಸರು ಸಾರು ಮಾಡಿದರು, ತಿನ್ಕೊಂಡು ಫುಲ್ಲು ಹಿಂದೆ ಮುಂದೆ ಎಲ್ಲ ಮೆಹಂದಿನ ಮುಗಿಸಿ ಅವ್ರ ಮನೇಲಿ ಮಲಗಿದ್ದು. ಬೆಳಗ್ಗೆ ನೋಡ್ರಿ ಇವ್ರು ಎಂಥ ಒಳ್ಳೆ ಕ್ಲೈಂಟು, ಒಂದೇ ಒಂಚೂರು ಉದುರಿಸ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿ ಕಾಪಾಡ್ಕೊಂಡಿದ್ರು. ಬೆಳಗ್ಗೆ ಎದ್ದ ಮೇಲೆ ನಾನು ಅವ್ರದ್ದೊಂದು ವೀಡಿಯೋ ತೆಕ್ಕೊಂಡು ಅಲ್ಲಿಂದ ಸ್ವಲ್ಪ ಬ್ರಷ್ಷು ಗಿಶ್ಶು ಫೇಸ್ ವಾಶ್ ಮಾಡಿಕೊಂಡು ಹೊರಟೆ. ಅಲ್ಲಿಂದ ಅವ್ರ ಹಸ್ಬೆಂಡು ನನಗೆ ನಾಗಸಂದ್ರ ಟೋಲ್ ಹತ್ರ ಬಿಟ್ಕೊಟ್ರು. ಅಲ್ಲಿಂದ ಬಸ್ಸಿಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗೋಯ್ತು. ಇವತ್ತಂತೂ ಶನಿವಾರ ಆಗಿತ್ತು, ಫುಲ್ಲು ಜನ ಅಂದರೆ ಜನ, ಯಾವ ಬಸ್ಸು ನಿಲ್ಲಿಸ್ತಾನೆ ಇರಲಿಲ್ಲ, ರಶ್ ಇತ್ತು. ಅದರಲ್ಲೂ ಹೆಂಗೋ ಒಂದು ಬಸ್ ಸಿಕ್ತು. ಆ ಬಸ್ ಹತ್ಕೊಂಡು ನಮ್ಮ ಕುಣಿಗಲಿಗೆ ಬಂದು ಇಳ್ಕೊಂಡು ಅಲ್ಲಿಂದ ಒಂದು ಪ್ಲೇಟ್ ಇಡ್ಲಿ ಪಾರ್ಸೆಲ್ ತಗೊಂಡು ನಮ್ಮ ಮಾಮವ್ರು ಸಿಕ್ಕಿದ್ರು, ಅವ್ರ ಜೊತೆ ಗಾಡೀಲಿ ಮನೆಗೆ ಬಂದು ಇಡ್ಲಿ ಪಾರ್ಸೆಲ್ ತಂದಿದ್ನಲ್ಲ ಅದನ್ನು ತಿನ್ಕೊಂಡೆ. ನೆಕ್ಸ್ಟು ಇವತ್ತು ಒಂದು ಮೆಹಂದಿ ಆರ್ಡ್ರ್ ಇದೆ ರೀ ತುರುವೇಕೆರೆಯಲ್ಲಿ, ಅಲ್ಲಿಗೆ ಹೋಗಬೇಕು. ಅಲ್ಲಿ ನಾಳೆ ಮೇಕಪ್ ಇದೆ ಆ್ಯಂಡ್ ಇವತ್ತು ಮೆಹಂದಿ ಇದೆ. ಸೊ ಹಾಗಾಗಿ ಮೆಹಂದಿ ಕೋನ್ಸ್ನ ಇಲ್ಲಿಂದನೇ ಪ್ರಿಪೇರ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದೆ. ನೀರೊಲೆಗೆ ಉರಿ ಹಾಕಿದ್ದೆ, ಆ ನೀರು ಕಾಯೋ ತನಕ ಇನ್ನೇನು ಮಾಡೋದು, ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಯಾಕೆ, ಇದನ್ನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೋನ್ಸ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ಖುಷಿ, ನೆಮ್ಮದಿ, ಸಮಾಧಾನ. ಬ್ಯುಸಿಯಾಗಿದ್ದರೆ ಯಾವುದು ಟೆನ್ಷನ್ ತಲೆಗೆ ಬರಲ್ಲ. ದುಡಿತಾ ಇರಬೇಕು, ಇಲ್ಲ ದುಡ್ಡು ಮಾಡ್ಕೊಂಡಿರಬೇಕು ರೀ, ಇಲ್ಲಾಂದರೆ ಯಾರೂ ಮರ್ಯಾದೆನೇ ಕೊಡಲ್ಲ. ಇದು ಹೇಳೋಕ್ಕಷ್ಟೇ ಸರಿ, ಕೇಳೋಕ್ಕಷ್ಟೇ ಸರಿ ಅಂತೆಲ್ಲ ಅನ್ಕೋಬೇಡಿ. ಈ ಲೋಗೋನ ಒಂದ್ಸರಿ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಂಡು ನೋಡಿ, ನಿಮ್ಮ ಲೈಫೇ ಚೇಂಜ್ ಆಗಿಬಿಡುತ್ತೆ ಮತ್ತು ನೀವು ತುಂಬ ಖುಷಿಯಾಗಿರ್ತೀರ. ಎಲ್ಲನೂ ಕೋನ್ಸ್ನೆಲ್ಲ ರೆಡಿ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆನ ಮಾಡಿ ದೇವರಿಗೆ ಒಳ್ಳೇದು ಮಾಡಪ್ಪ ಎಲ್ರಿಗೂ ಅಂತ ಕೇಳಿಕೊಂಡು ಇವತ್ತಿನ ದಿನ ಸುಖಮಯವಾಗಿರಲಿ ಅಂತ ಬೇಡಿಕೊಂಡು ಪೂಜೆನ ಮಾಡಿ. ಮನೇಲಿ ಯಾರೂ ಇರಲಿಲ್ಲ, ನನ್ನ ತಮ್ಮ ಟ್ರಿಪ್ ಹೋಗಿದ್ದ, ನಮ್ಮ ಅಪ್ಪ ಅಮ್ಮ ಅಂಗಡಿ ಹತ್ರ ಹೋಗಿದ್ರು, ನನ್ನ ಮಗನ್ನೂ ಕರ್ಕೊಂಡು ಹೋಗಿದ್ರು. ನಾನು ಒಬ್ಬಳೇ ಮನೇಲಿ ಪೂಜೆ ಎಲ್ಲ ಮಾಡಿ ನೆಮ್ಮದಿಯಿಂದ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಏನೇನು ಬೇಕು ಮೇಕಪ್ಗೆ ಮೆಹಂದಿಗೆ ಇಷ್ಟು ಬ್ಯಾಗ್ ಆಗಿತ್ತು. ರಿಂಗ್ ಲೈಟ್ ಒಂದೊಂದು ಸ್ಕಿಪ್ ಮಾಡಿದ್ದೆ, ಇಲ್ಲಾಂದರೆ ಅದು ಇಕ್ಕೊಂಡಿದ್ರೆ ಫುಲ್ಲು ನನ್ನ ಗಾಡಿ ಗುಜ್ರಿ ಗಾಡಿ ಥರ ಫುಲ್ಲು ಲಗೇಜ್ ಗಾಡಿ ಆಗಿ ಹೊತ್ಕೊಂಡು ಹೋಗ್ಬೇಕಾಗಿತ್ತು. ಯಪ್ಪ ದೇವರೇ, ಸಾಕು ಸಾಕಾಗೋಗ್ಬಿಟ್ಟೈತೆ ಜೀವನ ಅನ್ನೋ ಥರ ಅನ್ನಿಸ್ತಾ ಅದೇ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ನನಗೆ ಇದರಲ್ಲೇ ಖುಷಿ. ಸೊ ಹಂಗಾಗಿ ಮುಂದೆ ಒಂದು ಬ್ಯಾಗ್ ಹಿಂದೆ ಒಂದು ಬ್ಯಾಗ್ ನೇತಾಕೊಂಡು ಕೆಳಗಡೆ ಒಂದು ಸೂಟ್ಕೇಸ್ ಇಟ್ಕೊಂಡು ಬನ್ನಿ ಬನ್ನಿ ಹೊರಡೋಣ. ಹಾಗೆ ನನ್ನ ಗಾಡಿ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಕೊಂಡು ಸಂಪ್ರೀತವ್ರ ಮನೆಗೆ ಬಂದರೆ ಅವಳು ನೋಡಿದ್ರೆ ಇನ್ನು ಈಗ ಪೂಜೆ ಮಾಡ್ತಿದ್ಲು. ಅವ್ರ ಅತ್ತೆ ಚಿಕನ್ ಸಾಂಬಾರು ಅನ್ನ ಮಾಡಿದರು, ಅದನ್ನು ಹಾಕೊಟ್ಲು. ತಿನ್ಕೊಂಡು ಇಬ್ಬರು ರೆಡಿಯಾಗಿ ತುರುವೇಕೆರೆ ಕಡಿಕೆ ಹೊರ್ಟ್ವಿ. ಓಡೋ ದಾರೀಲಿ ಕೆರೆಯಲ್ಲಿ ನೋಡಿದ್ರೆ ನಮಗೆ ತಾವರೆ ಹೂ ಕಾಣಿಸ್ತು. ತಾವರೆ ಹೂ ಕಿತ್ಕೊಳ್ಳೋಣ ಅಂತ ಗಾಡಿ ನಿಲ್ಸಿದ್ವಿ ರೀ. ತಾವರೆ ಹೂವು ಕದಿಯೋಕ್ಕೆ ಕಡ್ಡಿ ಕಿತ್ಕೊಂಡ್ ಬರ್ತಾ ಇದ್ದಾಳೆ, ತಾವರೆ ಹೂವು ಕಿತ್ಕೊಂಡು ಹೋಗೋಕೆ ಅಂತ
ಹುಡ್ಗ ತರಲೆ ನೋಡ್ತಾ ಇವಾಗ ಏನ್ ಬಂದು ದೊಡ್ಡ ರೋಗ ಎಲ್ಲೋ ಹೋಯ್ತು ಒಳಗೆ ಅಂತ.
ಹೋಗಿ ನನ್ನ ಬಟ್ಟೆಗೆಲ್ಲ ಕೆಸರಾಸಿ ಈ ಕೆಸರು ಮಾಡ್ಕೊಂಡು ಅದು ಹೆಂಗೆ ಕಿತ್ತೋಳು ಗೊತ್ತಾ, ಫುಲ್ಲು ಇದು ಒಂದು ಕೊಡದ್ಲು ತೊಟ್ಟೆ ಮುರಿದೋಯ್ತು, ಇನ್ನೊಂದು ಬಿಳಿದು ಮೊಗ್ಗು. ನೋಡೋಣ ನಾಳೆ ಮೇಕಪ್ಪಿಗೆ ಹೇರ್ ಸ್ಟೈಲಿಗೆ ಟ್ರೈ ಮಾಡೋಣ.
ಅಲ್ಲಿ ಇನ್ನೊಂದು ಹೊಡೆದಿದ್ದೀನಿ, ಬಿದ್ದೋಗೈತೆ.
ಎಷ್ಟೊಂದಿದ್ದಾವೆ, ಆದರೆ ನೋಡೋಕ್ಕೆ ಹಿಂಗೆ ಪ್ಲಕ್ ಮಾಡಿದ್ರೆ ಬಂದ್ಬಿಡುತ್ತೇನೋ ಅನ್ನೋ ಥರ ಐತೆ, ಆದರೆ ಅಷ್ಟು ಈಸಿ ಅಲ್ಲ. ಇವಾಗ ವರಮಹಾಲಕ್ಷ್ಮಿ ಸೀಸನ್ ಅಲ್ಲ, ಅದಕ್ಕೆ ಬಿಟ್ಟವಲ್ವ.
ಇವಾಗ
ನಮ್ಮ ಕೈಲಿ ಕಿತ್ಕೊಳ್ಳೋಕ್ಕಾಗಿದ್ದು ಎರಡೇ ಅಂತ ಸುಮ್ಮನೆ ಹೋಯ್ತಾ ಇದ್ವಿ. ಆಮೇಲೆ ರೋಡಲ್ಲಿ ಅಂಕಲ್ ಸಿಕ್ಕಿದ್ರು. ಅಂಕಲ್ ಕಿತ್ಕೊಡ್ತೀರಾ ಅಂತ ಕೇಳಿದ್ದಷ್ಟೇ, ಪಾಪ ಬಂದು ಕಿತ್ಕೊಂಡೇ ಕೊಟ್ಬಿಟ್ರು. ಏನ ಅಂದರೆ ತಾವ್ರೆ ಹೂವನ ರೀ. ಅಂಕಲ್ ಸಾಕು ಬರ್ರಿ, ಸಾಕು ಬರ್ರಿ, ಇವಳು ಏನೋ ಸಾಹಸ ಮಾಡೋಳೆ, ಎಷ್ಟೊಂದು ಕಿತ್ಕೊಟ್ಟಿದ್ದೀರಾ ಬರ್ರಿ. ಕೊಡಿ uncle. Wow,
Thanks uncle.
thanks uncle. Wow, ಎಲ್ಲ
ಏನೇನ್ ಕಲೆ ಐತಂಕಲ್ ನಿಮ್ಮ ಹತ್ರ? ತಗೊಳಪ್ಪ.
ರಂಗಲೇನು ಬಿಡಿಸಿ.
ರಂಗೋಲಿ ಬಿಡೋದ್ರಲ್ಲಿ ಫಸ್ಟ್ ಇವ್ರೇ ನಮ್ಮೂರ್ಗೆ.
ಹೌದಾ?
ಕಾಂಪಿಟೇಷನ್ ಇಕ್ತೀವಿ, ಇವರೇ ಬರೋದು ಫಸ್ಟ್.
ವಾವ್.
ಈ ಥರ
ನೋಡಿ ಯಾವ ಥರ ಮಾಡೋರು.
ನೋಡ ಮಾಡಿ ನೀವು ಆ ಥರ. ನಾನು ಮನೆ ಕೊಳ್ಳ ಮಾಡ್ಕೊಡು, ಈ ಥರ ಕೊಡು,
ಕುಡಿ ಅಂಕಲ್.
ಆ ಥರ ಹೊಡೀರಿ.
ವಿಕಾಸ್.
ವಿಕಾಸ್ ಪಿಕಾಸಿ ಸಣ್ಣ ಹೊಡೀರಿ, ಇನ್ನೊಂದು ಸ್ವಲ್ಪ ಸಣ್ಣಗೆ ಚೆನ್ನಾಗಿರುತ್ತೆ ಡಿಸೈನ್. ಹಂಗಾಗಿ
ಯಾವ್ದು ಬಿಡ್ತೀರಿ ಯೂಟ್ಯೂಬ್ಗೆ?
ಒಂದ್ 2 ದಿನದಲ್ಲಿ ಬಿಟ್ಬಿಡ್ತಾರೆ.
ಅವನ್ ಮೊದ್ಲು ಬಿಡ್ರಿ ಅವನ್ನ.
ಬೇಡ ಹೋಗೋಣ ನೀನು, ಬರ ಬಾರ ಬಾ. ಅವನಿದ್ದು ಬೈಕ್ ಮಾಡ್ತಾನೆ ನಾಗಣ್ಣನ ಯೂಟ್ಯೂಬಿಗೆ ಬಿಡ್ತಾರಂತೆ.
ಸ್ಟ್ರೈಕ್ ಮಾಡ್ತಾರೆ ಅನ್ಬೇಡ.
ನೋಡ ಅಕ್ಕ 5 ನಿಮಿಷ ಕಲೀತು ಅದು ತಲೆ ಅಂದ್ರೆ.
ಆ ಕಡೆ ಮಾಡಂಗೆ ಒಂಚೂರು, ಆ ಕಡೆ ಮಾಡಂಗೆ ಫ್ಯಾನ್.
ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಕಿತ್ಕೊಂಬಂದು ನಿಮ್ಮನ್ನ ನಾವು ಯೂಟ್ಯೂಬ್ ಬಿಟ್ಟಿಲ್ಲ. ನೀವು ಹೋಗಿ ಕಿತ್ಕೊಂಬಂದು ಕೊಡ್ರಿ ನೋಡೋಣ.
ನೀವೊಂದ್ ಕಿತ್ಕೊಂಬಂದ್ ಕೊಡ್ರಿ ನೋಡೋಣ.
ಈಗ ಇಲ್ರಿ ಗಂಡಸ್ರಾಗ್ಬೇಕು, ಇಲ್ಲಾಂದ್ರೆ ಹೆಂಗ್ಸ್ರಾಗ್ಬೇಕು. ಈಗ ಈಗ ನೋಡ್ರಿ ಯಾವ ಕಡೆಗೆ ಹೋಯ್ತಾರ, ಫೋಟೋಗೆ ಹಾಕ್ಬೋದು.
ಚೆನ್ನಾಗೈತೆ ಒಂಚೂರು.
ತುಂಡ ಮಾಡಿ ಇಲ್ಲ, ಅವನೇ ಡುಮ್ಕಿ ಹೊಡ್ದನ್. ಯಾವ್ದು ಒಂದು ಒಂದ್ ಇದನ್ನು ತೆಗ್ದಿಲ್ಲ ಅವನು.
ಅದಕ್ಕೆ ಒಳಗೆ ಫೇಲ್ ಆಗೋರೆ ಅಂತ, ವಿಡಿಯೋ ಮಾಡ್ತಾರೆ ಅಂತ.
ಹ್ಞೂ ವಾ ಈಗ ಹೊಂಟ.
ನಿಜ 6 ಸಬ್ಜೆಕ್ಟ್ ಫೇಲ್ ಆಗಿದ್ಯಾ?
ಪಾಸ್ ಆಗಿರೋದು ಯಾವುದು? ನೀವೆಲ್ಲ ಪಾಸ? ಎಷ್ಟನೇ ಕ್ಲಾಸಿಗೆ ನೀವು ಈಗ SLC pass ಆಗಿರೋದಾ?
60, 600.
ಎಲ್ಲ ಬಿಡ್ತೀವಿ, ಒಳ್ಳೆ ಮಾತ್ರ ಬಿಡ್ಬೇಕಾ?
ಯೂಟ್ಯೂಬ ಬರ್ತದೆ, ಯೂಟ್ಯೂಬ ಬಿಟ್ರಿ.
ಮತ್ ಪಾಸ್ ಆಗ್ಬೇಕು ತಾನೆ ನೀನು?
ಯಾವ ಎಷ್ಟು ತೆಗ್ದಿದ್ದೀರ? ಎಷ್ಟು ಕೇಳಿ ಕೇಳಿ, ಒಂದೇ ಒಂದು ತೆಗ್ದಿಲ್ಲ ರೀ,
ಎಷ್ಟ್?
ಒಂದು ತೆಗ್ದಿಲ್ವಾ?
ಒಂದೂ ಇಲ್ಲ. ಪೇಪರ್ ಕೊಯ್ದ
ಒಂದು ತೆಗ್ದಿಲ್ವಾ?
ಇಲ್ಲ.
ಅಂಕಲ್ ತವರೆವ ಕಿತ್ಕೊಳ್ಳೋದು ಅಲ್ದಿರ ಹಾರ ಮಾಡೋದು ಹೇಳ್ಕೊಟ್ರು. Thank you uncle ಅಂತ ಹೇಳ್ತಾ ಹುಡುಗರು ಅದು ಇದು ಅಳಟೆ ಹೊಡಿತಿದ್ರು ಮಾತಾಡಿಕೊಂಡು. ಅಲ್ಲಿಂದ ತವರವ ಇಟ್ಕೊಂಡು ಹೊರಟು ನಾವು ರೀಚ್ ಆಗಿದ್ದೆ ತುರುವೇಕೆರೆಗೆ. ತುರುವೇಕೆರೆಯಿಂದ ಒಳಗಡೆ ಒಂದು 6-7 ಕಿಲೋಮೀಟರ್ ಒಳಗಡೆ ನಮ್ಮ ಲೊಕೇಶನ್ ಇದ್ದಿದ್ದು. ಅಲ್ಲಿಗೆ ಬಂದು ನಮ್ಮ ಕ್ಲೈಂಟ್ನ ಮೀಟ್ ಮಾಡಿದ್ವಿ. ನಮ್ಮ ಕ್ಲೈಂಟ್ ನಮಗೆ ಹೋಗಿದ ತಕ್ಷಣ ಜ್ಯೂಸ್ ಕೊಟ್ಟರು. ಕುಡ್ಕೊಂಡು ನಾನು ಮೆಹಂದಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅವರು ಕಸ್ಟಮೈಸಾಗಿ ಆ ಡಿಸೈನ್ ಇಲ್ಲಿ, ಈ ಡಿಸೈನ್ ಇಲ್ಲಿ, ಆ ಥರ ಅವರು ಕಸ್ಟಮೈಸಾಗಿ ಹೇಳಿದ್ರು. ಈ ರೀತಿಯಾಗೇ ಬೇಕು, ಸೆಲೆಬ್ರಿಟಿ ಒಬ್ಬರು ಇದೇ ರೀತಿ ಮೆಹಂದಿ ಹಾಕ್ಸ್ಕೊಂಡಿದ್ರು, ಅದೇ ಥರ ಬೇಕು ಅಂತ ನನಗೆ ಹೇಳಿದ್ರು. ಅದೇ ರೀತಿಯಾಗಿ ನಾನು ಸ್ಟಾರ್ಟಪ್ ಡಿಸೈನ್ನ ಎಲಿಫೆಂಟಿಂದ ಸ್ಟಾರ್ಟ್ ಮಾಡಿ ಅವರಿಗೆ ಬೇಕಾಗಿರೋ ಥರ ನಾನಿಲ್ಲಿ ಮೆಹಂದಿನ ಹಾಕ್ಕೊಟ್ಟೆ. ಎರಡು ಕೈಗೆ ಮೆಹಂದಿ ಹಾಕಿದಾಗ ಈ ರೀತಿಯಾಗಿ ಫಿನಿಶಿಂಗ್ ಬಂದಿತ್ತು. Elephant, baby elephant, boy, girl ಮತ್ತು ಎಲ್ಲ ಥರ ಎಲಿಮೆಂಟ್ಸ್ನ ಯೂಸ್ ಮಾಡಿಕೊಂಡು ಇವ್ರ ಹ್ಯಾಂಡಲ್ಲಿ ನಾವು ಬೇಬಿ ಶವರ್ ಮೆಹಂದಿನ ಹಾಕಿದ್ವಿ. ಆಮೇಲೆ ಮಧ್ಯ ಊಟನೂ ಮಾಡಿಕೊಂಡು ಮುಗಿಸೋಷ್ಟರಲ್ಲಿ 11:30 12 ಗಂಟೆ ಹಾಗೇ ಹೋಯಿತು, ಎರಡು ಕೈ ಫಿನಿಶ್ ಮಾಡೋ ಅಷ್ಟರಲ್ಲಿ. ಆಮೇಲೆ ಊಟ ಎಲ್ಲ ಮಾಡಿ ನಾವು ಮಲ್ಕೊಂಡಾಗ ಟೈಮ್ ಬಂದು 12:39 ಆಗಿತ್ತು ರೀ. ಆಮೇಲೆ ಅಲ್ಲೇ ಮಲ್ಕೊಂಡ್ವಿ. ಸಂಪ್ರೀತ ಅವ್ರವ್ರ ಫ್ರೆಂಡ್ ಮನೆಗೆ ಹೋಗಿದ್ಲು, ಅಲ್ಲೇ ನಾನೊಬ್ಳೇ ಕ್ಲೈಂಟ್ ಮನೇಲಿ ಮಲಗಿದ್ದೆ. ಆಮೇಲೆ ಬೆಳಗ್ಗೆ ಕ್ಲೈಂಟು ಪಾಪ ಎಷ್ಟು ಒಳ್ಳೆಯವರು ಅಂದರೆ, ಅವ್ರು 4 ಗಂಟೆಗೆ ಎದ್ದು ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಆಮೇಲೆ ನನ್ನನ್ನು ಎಬ್ಬಿಸಿದ್ರು. ಆಮೇಲೆ ನಾನು ಫ್ರೆಶಪ್ ಆಗಿ ಎಲ್ಲ ರೆಡಿ ಮಾಡಿಕೊಂಡು ಅವ್ರಿಗೆ ರೆಡಿ ಮಾಡಿದೆ. ತುಂಬಾ ಚೆನ್ನಾಗಿ ಕಾಣಿಸಿದ್ರು. ಇವರು ಸೈಂಟಿಸ್ಟು ರೀ, ಅವ್ರ ಹಸ್ಬೆಂಡು ಪೊಲೀಸು. ಅವರು ಅಂತೂ ನನಗೆ ಎಲ್ಲೂ ಬೇಜಾರಾಗೋ ಥರನೇ ನಡ್ಕೊಳ್ಳಿಲ್ಲ. ತುಂಬ ಕ್ಯೂಟಾಗಿ ತುಂಬ ಹಂಬಲ್ಲಾಗಿ ಅವ್ರ ಮನೆ ಮಗಳ ಥರ ನೋಡಿಕೊಂಡ್ರು. ಅಲ್ಲಿಂದ ನಾವಿಬ್ಬರೂ ಹೊರಟು ಇನ್ನೊಂದು ಲೊಕೇಶನಿಗೆ ಹೊರಟ್ವಿ. ಅದು ಬೊಮ್ಮಡಿಗೆರೆ ಕುಣಿಗಲ್ ಹತ್ರ. ಅಲ್ಲಿ ಸಂಪ್ರೀತಂಗೆ ಮೇಕಪ್ ಇತ್ತು. ನನ್ನ ಕಿಟ್ ಎತ್ಕೊಂಡು ಅವಳು ಮೇಕಪ್ ಮಾಡೋಕೆ ಹೋದ್ಲು. ಐಟಮ್ಸ್ ಎಲ್ಲ ನಮ್ಮಪ್ಪ ರಾತ್ರಿನೇ ತೊಗೊಂಬಂದು ಡೆಕೋರೇಷನ್ದು ಇಲ್ಲಿ ನಮ್ಮ ಅತ್ತೆಯವರ ಮಗಳು ಮನೆ ಇಟ್ಟಿದ್ರು. ಅಲ್ಲಿಂದ ನಮ್ಮ ಅತ್ತೆ ಮಗಳು ಅವ್ರ ಮಗ ಎಲ್ಲರನ್ನೂ ತೊಗೊಂಬಂದು ನನಗೆ ಐಟಮ್ನ ಸ್ಟೇಜ್ ಹತ್ರಕ್ಕೆ ಇಡೋದಕ್ಕೆ ಸಹಾಯ ಮಾಡಿದ್ರು. ನನ್ನ ತಮ್ಮ ಇಲ್ದಿರೋ ಕಾರಣ ನನಗೆ ಈವೆಂಟ್ನ ಒಬ್ಬಳೇ ಮಾಡಬೇಕು ಅನ್ನೋ ಅನಿವಾರ್ಯ ಕೂಡ ಬಂದಿತ್ತು. ಆದ್ರೂ ಛಲ ಬಿಡದೆ ಒಪ್ಕೊಂಡಿರೋ ತಪ್ಪಿಗೆ ಮಾಡಬೇಕಾಗಿರೋ ಪರಿಸ್ಥಿತಿ ಇದ್ದಿದ್ದರಿಂದ ನಾನು ಮಾಡಿದೆ, ಒಬ್ಬಳೇ ಮಾಡಿದೆ, ಒಬ್ಬಳೇ ಬಲೂನ್ ಬ್ಲೋ ಮಾಡಿದೆ. ಎಲ್ಲನೂ ಕೂಡ ಯಾರೂ ಇರಲಿಲ್ಲ ಅಂದ್ರೂ ನಾವೊಬ್ಬರೇ ಮಾಡ್ಬೋದು ಅನ್ನೋ ಧೈರ್ಯ ಅವತ್ತು ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಯಾರೂ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನಮ್ಮ ಕೆಲಸ ನಾವು ಮಾಡಬೇಕು, ನಮ್ಮ ಕೆಪಾಸಿಟಿ ತಕ್ಕಂಗೆ ನಾವು ಅದನ್ನು ಒಪ್ಕೊಂಡಿರೋ ತಕ್ಕನಂಗೆ ನಾವು ಆ ಕರ್ತವ್ಯನ ಮುಗಿಸ್ಕೊಡ್ಬೇಕು ಅನ್ನೋದು ಕೂಡ ನನಗಂತೂ ತುಂಬಾ ಚೆನ್ನಾಗಿ ಅರ್ಥ ಆಯಿತು. ಇಲ್ಲಿನ ಕ್ಲೈಂಟು ಸಂಪ್ರೀತಂಗೆ ಗೊತ್ತಿರೋರು. ಆ ಲೊಕೇಶನಲ್ಲಿ ಅವರು 8 o'clock ಅಷ್ಟರಲ್ಲಿ ರೆಡಿ ಇರಬೇಕಿತ್ತು. ಸೊ 8 o'clock ಅಷ್ಟರಲ್ಲಿ ರೆಡಿ ಮಾಡಿ ನಾವಿಲ್ಲಿಗೆ ರೀಚ್ ಆದಾಗ 9:30 10 ಗಂಟೆ ಆಗಿತ್ತು. ಇಲ್ಲಿ ಕ್ಲೈಂಟು ಪೂಜೆ ಮಾಡೋಕ್ಕೆ ಅಂತ ಬೆಟ್ಟಕ್ಕೆ ಹೋಗಿದ್ರು. ಸೊ ಹಂಗಾಗಿ ಸಂಪ್ರೀತನೂ ಕೂಡ ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಆಮೇಲೆ ನಮ್ಮ ಅತ್ತೆ ಮಗಳು ನನಗೆ ಊಟ ತಿಂಡಿ ತಿನ್ನಿಸ್ಕೊಡ್ತಾಯಿದ್ರು. ನಾನಿಲ್ಲ ಅಂದರೆ ತಿಂಡಿನೂ ತಿಂತಾಯಿರಲಿಲ್ಲ, ಒಂದೇ ಸರಿ ಊಟಕ್ಕೆ ತಿನ್ನೋಣ ಅಂತ ಸುಮ್ಮನಾಗಿದ್ದೆ. ಅವ್ರು ತಿನ್ನಿಸ್ಕೊಟ್ಟಿದ್ದು ಸ್ವಲ್ಪ ನನಗೆ ಎನರ್ಜಿ ಬೂಸ್ಟ್ ಆಯಿತು. ಆಮೇಲೆ ಮಿಕ್ಕಿದ್ದು ಬಲೂನ್ಸ್ನೆಲ್ಲನೂ ಕೂಡ ಬ್ಲೋ ಮಾಡಿಕೊಂಡು ಅವ್ರು ಕೇಳಿದ್ದಿದ್ದು ಮಿಕ್ಕಿ ಮೌಸ್ ಥೀಮಲ್ಲಿ. ಒಬ್ಬಳೇ ಈ ಡೆಕೋರೇಷನ್ನ ಮಾಡೋದು ತುಂಬಾ ಕಷ್ಟ ಅನಿಸ್ತು. ಆದ್ರೂ ಛಲ ಬಿಡದೆ ಈ ಡೆಕೋರೇಷನ್ನ ಮಾಡಿದೆ. ಅಲ್ಲೂ ಇಲ್ಲೂ ಸ್ವಲ್ಪ ಮಿಸ್ಟೇಕ್ ಆಯಿತು. ಆದರೂ ಫಸ್ಟ್ ಟೈಮಲ್ಲಿ ಒಬ್ಬಳೇ ಮಾಡಿರೋದಲ್ವ, ನನಗೆ ಶಬಾಷ್ ಅಂತ ಹೇಳ್ಕೊತ ಅಲ್ಲಿ ಫಿನಿಷ್ ಮಾಡಿ ನಾನು ಸಂಪ್ರೀತ ಮೇಕಪ್ ಮಾಡ್ತಾಯಿದ್ಲು. ಅಲ್ಲಿ ಅವಳು ಮೇಕಪ್ ಎಲ್ಲ ಮಾಡಿದ್ಲು. ಸ್ಯಾರಿ ಡ್ರೇಪ್ ಮಾಡಬೇಕಾಗಿತ್ತು, ಪ್ರೀಪ್ಲೇಟ್ ಮಾಡಿ ಮಡಗಿದ್ಲು. ನಾನು ಬಂದು ಹೇರ್ ಸ್ಟೈಲ್ನ ಮಾಡಿಕೊಟ್ಟು ಆಮೇಲೆ ಅವಳು ಸ್ವಲ್ಪ ಹೆಲ್ಪ್ ಮಾಡ್ತಿದ್ಲು. ಇನ್ನೂ ಒಬ್ಬರು ಹೇರ್ ಸ್ಟೈಲೆಲ್ಲ ಇತ್ತು, ಒಂದಿಬ್ರಿಗೆ ಹೇರ್ ಸ್ಟೈಲೆಲ್ಲನೂ ಕೂಡ ಇಬ್ಬರೂ ಸೇರಿಕೊಂಡು ಎರಡು ಕಡೆ ಮ್ಯಾನೇಜ್ ಮಾಡಿಕೊಂಡು ಇವತ್ತಿನ ಡೇನ ಸಕ್ಸಸ್ಫುಲ್ಲಾಗಿ ಮುಗಿಸಿದ್ದೀವಿ ಅಂತ ನಮಗೇನೆ ನಮ್ಮ ಮೇಲೆ ಖುಷಿ ಆಯಿತು. ಆಮೇಲೆ ಸ್ಯಾರಿ ಡ್ರೇಪ್ ಎಲ್ಲ ಮಾಡಿಕೊಟ್ಟು ಅವ್ರನ್ನ ರೆಡಿ ಮಾಡಿ ಕಳಿಸಿ ನಾವೆಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ನಮ್ಮತ್ತೆ ಮಗಳ ಮನೆಗೆ ಹೋಗಿ ರೆಸ್ಟ್ ಮಾಡಿ ಅಲ್ಲಿಂದ ಊಟ ಟೈಮ್ ಕೂಡ ಆಗಿತ್ತು. ಬಂದು ನಾನ್ ವೆಜ್ ಊಟ ತುಂಬಾ ಚೆನ್ನಾಗಿತ್ತು. ಊಟ ಮಾಡೋಕ್ಕೆ ಅಂತ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನೋಡಿದ್ರೆ ನಮ್ಮತ್ತೆ ಬಂದು ಬಾಯಿಗೆ ಬಂದಂಗೆ ಬೈಯೋದಾ. ನಾನೇನೋ ನಮ್ಮ ಅತ್ತೆ ಬಂತು ಅಂತ ಖುಷಿಗೆ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ರೆ ಮೊಬೈಲ್ ಮಾಡ್ಬಿಟ್ಟು ಉಣ್ಣು ನೀನು ಅಂತ ಬೈದ್ಬಿಡೋಣ ನನಗೆ. ಏನೋ ನಮ್ಮತ್ತೆ ಅಲ್ವಾ ಅಂತ ಬೈಸ್ಕೊಂಡು ಸುಮ್ಮನೆ ಊಟ ಮಾಡ್ಬಿಟ್ಟು ಬಂದರೆ ಈ ನಾಯಿ ಅಂತೋಳು ಐಸ್ ಕ್ರೀಮ್ನ ವೆರೈಟಿ ವೆರೈಟಿ ಫ್ಲೇವರಲ್ಲಿ ಕೊಟ್ಟವ್ರೆ ಅಂತ ಎಲ್ಲ ಫ್ಲೇವರ್ನು ತರ್ಸ್ಕೊಂಡು ತಿನ್ಲ. ಫಂಕ್ಷನ್ ಎಲ್ಲ ಮುಗೀತು. ಈಗ ನಮ್ಮ ಐಟಮ್ಸ್ ಎಲ್ಲ ರಿಮೂವ್ ಮಾಡಿಕೊಂಡು ನಮ್ಮ ಮನೆಗೆ ಹೊರಡ್ಬೇಕಲ್ವಾ, ಸೊ ಹಂಗಾಗಿ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ವಿ. ನೋಡಿದ್ರೆ ನಮ್ಮ ಪವನ್ನ ತೊಗೊಂಬಂದು ಪಾಯಸ ತಂದಿದ್ದೀವಿ ಕುಡಿ ಅಂದರೆ ಪಾಯಸ ಕುಡ್ಕೊಂಡು ಕೂತಿದ್ಲು. ಆಮೇಲೆ ಅಣ್ಣ ಎಲ್ಲ ಹೆಲ್ಪ್ ಮಾಡಿದ್ರು. ಐಟಮ್ ಎಲ್ಲ ತೊಗೊಬಂದು ನಮ್ಮ ಅತ್ತೆ ಮಗಳು ಮನೆಗೆ ಇಟ್ಬಿಟ್ಟು, ನಮ್ಮ ಅತ್ತೆ ಮಗಳು ಹೊಸ ಮನೆ ಕಟ್ಟಿಸ್ತಾಯಿದ್ರು, ಅಲ್ಲಿ ನೋಡ್ಕೊಂಡು ಬರೋಣ ಮನೆಯೆಲ್ಲ ಅಂದ್ಬಿಟ್ಟು ಹೋಗಿ ಆಮೇಲೆ ಅಲ್ಲೇ ಸ್ವಲ್ಪ ಹೊತ್ತಿದ್ದು ಸಂಜೆ ಮನೆಗೆ ಬಂದರೆ ನನ್ನ ಮಗ ಫುಲ್ಲು ಮುದ್ದಾಡ್ತಿದ್ದ. 2-3 ದಿನದಿಂದ ಅವನ ಕೈಗೆ ಸಿಕ್ಕಿರಲಿಲ್ಲ. ಆಮೇಲೆ ನಮ್ಮಮ್ಮ ಅವನ ಬಗ್ಗೆ ಚಾಡಿ ಹೇಳ್ತಿದ್ರು, ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಅಂತ. ಕಾಫಿ ಮಾಡಿಕೊಟ್ರು, ಕುಡ್ಕೊಂಡು ರಾತ್ರಿ ಊಟಕ್ಕೆ ಅಲ್ಲಿಂದನೇ ಮಟನ್ ಸಾರು ಮತ್ತು ಮಟನ್ ಹುರ್ದು ಬಾಟ್ ತೊಗೊಂಬಂದಿದ್ನ, ಅದಕ್ಕೆ ಬಿಸಿ ಮುದ್ದೆ ಮಾಡಿಕೊಟ್ರ. ತಿಂದ್ಬಿಟ್ಟು ಮಲ್ಕೊಂಡ್ವಿ ನಾನು ನನ್ನ ಮಗ. ಬೆಳಗ್ಗೆ ನನ್ನ ಮಗ ಈ ಪೊಸಿಷನಲ್ಲಿ ಮಲಗಿದ್ದ. ನನಗೆಲ್ಲೋ ಒಂದು ಕಡೆ ಬೇಜಾರಾಗ್ತಾಯಿತ್ತು, ನನ್ನ ಮಗನಿಗೆ ಪ್ರೀತಿ ಟೈಮು ಕೊಡೋಕ್ಕಾಗ್ತಿಲ್ವಲ್ಲ ಅಂತ. ಆದರೂ ಏನು ಮಾಡೋಕ್ಕಾಗಲ್ಲ, ಸಿಚುಯೇಷನ್ ಎಲ್ಲನೂ ಫೇಸ್ ಮಾಡಬೇಕು ಅಂತ ಅನ್ಕೊತ ಇವತ್ತಿನ ಈ ವ್ಲಾಗ್ ನಿಮಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ see you, take care, bye.